1,10,000, 1,10,000, 1,10,000. RXZ Duster ಇದೆ ನೋಡಿ ಸರ್.
Super.
ಡಸ್ಟರ್ಲಿ RXZ top end ಗಾಡಿ, 2015, ಸಿಂಗಲ್ ಓನರ್, ಶೋರೂಮ್ ಹಿಸ್ಟ್ರಿ ಇದೆ. 1,10,000 ಕಿಲೋಮೀಟರ್ ಡ್ರೈವನ್ ಆಗಿದೆ.
Okay,
best ಪ್ರೈಸಿಗೆ ಕೊಡ್ತಾ ಇದೀವಿ, ಬರೀ 5 ಲಕ್ಷಕ್ಕೆ ಕೊಡ್ತಾ ಇದೀವಿ ಸರ್.
ये बड़ी अच्छी बात कही आप।
ಬರೀ 3 ಲಕ್ಷಕ್ಕೆ ಡೀಸೆಲ್ ಗಾಡಿ ಸರ್. 3 ಲಕ್ಷದ ಒಳಗೆ ನಮ್ಮ ಹತ್ರ 50 to 55 vehicles ಇದೆ sir.
super sir, super sir. ನಮಸ್ತೆ Sir, NXO cars.
ನಮಸ್ತೆ. NXO car sir.
Okay, NXO ಕಾರ್ಸ್ನ new ಅಪ್ಡೇಟ್ಸ್ಗಳು ಹೇಳಿ, ಹೊಸ ಹೊಸ ಕಾರ್ಸ್ ಯಾವ್ದು ಬಂದಿದೆ?
ಸರ್, ಕಲೆಕ್ಷನ್ಸ್ ಆಫ್ ಬ್ರ್ಯಾಂಡ್ಸ್ ಇದೆ ಸರ್. ನಿಮಗೆ ಅಪ್ರಾಕ್ಸಿಮೇಟ್ಲಿ ಒಂದು 3 ಲಕ್ಷದ ಒಳಗೆ ನಮ್ಮ ಹತ್ರ 50 to 55 vehicles ಇದೆ ಸರ್.
ಸೂಪರ್ ಸರ್, ಸೂಪರ್. ಹೇಳಿ ಸರ್.
ಮೊದಲನೇದಾಗಿ ಒಂದು ಆಕ್ಸೆಂಟ್ ವೆಹಿಕಲ್ ಇಂದ ಸ್ಟಾರ್ಟ್ ಮಾಡೋಣ. ಹೋಂಡಾ ಆಕ್ಸೆಂಟ್ ಸರ್, 2015 sir.
ಓಕೆ Okay
2015, second owner ಆಗಿದೆ.
ಓಕೆ,
ಗಾಡಿ ಬೊಂಬಾಟಾಗಿದೆ ಸರ್. ಬೆಸ್ಟ್ ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ, ಬರೀ 3 ಲಕ್ಷಕ್ಕೆ ಸರ್.
ಹಾಂ, ಎಷ್ಟು ಸರ್?
ಬರೀ 3 ಲಕ್ಷಕ್ಕೆ ಡೀಸೆಲ್ ಗಾಡಿ ಸರ್.
ಹೌದಾ? Super sir, super. Next sir.
ಇನ್ನೊಂದು i20 Asta ಇದೆ ನೋಡಿ ಸರ್ ನಿಮ್ಮ ಕಣ್ಮುಂದೆ.
Okay,
i20 Asta black beauty, 2009.
ಹಾಂ ಹಾಂ ಹಾಂ,
i20 Asta top end ಗಾಡಿ ಸರ್, ಡೀಸೆಲಲ್ಲಿದೆ.
ಓಕೆ,
ಗಾಡಿ ಬೊಂಬಾಟಾಗಿದೆ. ಓಡಿದ್ದು ಶೋರೂಮ್ ಡ್ರೈವನ್ ಹಿಸ್ಟ್ರಿ ಸರ್.
ಹಾಂ ಹಾಂ ಹಾಂ,
ಓಡಿದ್ದು ಬರೀ 73,000 ಕಿಲೋಮೀಟರ್ ಅಷ್ಟೇ ಸರ್. ವಿತ್ ಫ್ರೆಶ್ FCನೂ ಮಾಡ್ಕೊಳ್ಳೋಣ, ಫ್ರೆಶ್ ಇನ್ಶೂರೆನ್ಸು ಮಾಡ್ಕೊಳ್ಳೋಣ ಸರ್. ಬೆಸ್ಟ್ ಪ್ರೈಸಿಗೆ ಕೊಡ್ತಾ ಇದ್ದೀನಿ, ಬರೀ 2,70,000ಕ್ಕೆ ಸರ್.
Super sir,
ಹಾಗೆ ಇನ್ನೊಂದು ಸ್ಯಾಂಟ್ರೋ ಇದೆ ನೋಡಿ ಸರ್ ನಿಮ್ಮ ಕಣ್ಮುಂದೆ. Black beauty Santro, youngsters crazy vehicles ಅಂತ ಹೇಳಿದ್ರೆ ತಪ್ಪಾಗಲ್ಲ ಒಂದು ಕಾಲದಲ್ಲಿ.
Correct.
2009, second owner sir, as it is condition ಕೊಡ್ತಾ ಇದೀವಿ, ಬರೀ 1,45,000ಕ್ಕೆ sir.
ಹ್ಞೂ ಹ್ಞೂ ಹ್ಞೂ, Super sir, super
ಇನ್ನೊಂದು RXZ Duster ಇದೆ ನೋಡಿ ಸರ್.
super.
ಡಸ್ಟರ್ಲಿ RXZ top end ಗಾಡಿ, 2015, ಸಿಂಗಲ್ ಓನರ್, ಶೋರೂಮ್ ಹಿಸ್ಟ್ರಿ ಇದೆ. 1,10,000 ಕಿಲೋಮೀಟರ್ ಡ್ರೈವನ್ ಆಗಿದೆ.
Okay,
best ಪ್ರೈಸಿಗೆ ಕೊಡ್ತಾ ಇದೀವಿ, ಬರೀ 5 ಲಕ್ಷಕ್ಕೆ ಕೊಡ್ತಾ ಇದೀವಿ ಸರ್. 110 PS diesel ಗಾಡಿ ಸರ್.
super sir, super.
ಇನ್ನೊಂದು ರಾಜನ್ ಗಾಡಿ ಇನೋವಾ ಇದೆ ನೋಡಿ ಸರ್. 8 ಸೀಟರ್ ಗಾಡಿ, 2011, ಬೆಸ್ಟ್ ಪ್ರೈಸಿಗೆ ಕೊಡ್ತಾ ಇದ್ದೀವಿ, ಬರೀ 3,90,000ಕ್ಕೆ ಸರ್.
ಅಷ್ಟೇನಾ ಸರ್?
ಓನ್ಲಿ 3,90,000ಗೆ NXO ಕಾರ್ನಲ್ಲಿ 2011 8 ಸೀಟರ್ ಟೊಯೋಟಾ ಇನೋವಾ ನಿಮ್ಮ ಕಣ್ಮುಂದೆ ಸರ್.
Super sir.
Sir, ಎಲ್ಲ ಲಕ್ಸುರಿ ಬ್ರ್ಯಾಂಡ್ಸ್ ಇದೆ ಸರ್. ಹಾಗೆ ಎರ್ಟಿಗಾನು ಇದೆ ನೋಡಿ ಸರ್. ಮಾರುತಿ ಸುಜುಕಿಯಲ್ಲಿ ಎರ್ಟಿಗಾ 7 ಸೀಟರ್ ಗಾಡಿ sir.
Okay,
2012, second owner, VDI diesel variant sir, middle version.
super
ಗಾಡಿ ಬೊಂಬಾಟಾಗಿದೆ. ಬೆಸ್ಟ್ ಪ್ರೈಸಿಗೆ ಕೊಡ್ತಾ ಇದೀವಿ, ಬರೀ 4,70,000ಕ್ಕೆ ಸರ್.
super sir, super.
ಹಾಗೆ ಇನ್ನೊಂದು ಬಲೆನೋ ಡೆಲ್ಟಾ ಇದೆ ನೋಡಿ sir. 2016, single owner sir.
Okay,
2016, single owner Baleno Delta, petrol ಇದೆ. ಗಾಡಿ ಬೊಂಬಾಟಾಗಿದೆ. ಬೆಸ್ಟ್ ಪ್ರೈಸಿಗೆ ಕೊಡ್ತಾ ಇದೀವಿ, ಬರೀ 4,75,000ಕ್ಕೆ ಫೈನಲ್ ಮಾಡ್ತೀನಿ ಸರ್.
super sir, super
sir, ಇನ್ನೊಂದು ವೆಹಿಕಲ್ ಇದೆ, ಬನ್ನಿ ಸರ್ ತೋರಿಸ್ತೀನಿ. ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಅಲ್ಲಿ, ಅದು ಡೀಸೆಲ್ ಅಲ್ಲಿ ZDI plus ಗಾಡಿ ಸರ್. 2017-18, ಓಡಿದ್ದು ಬರೀ 60,000 ಕಿಲೋಮೀಟರ್ ಅಷ್ಟೇ ಸರ್. ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಅಲ್ಲಿ ಗಾಡಿ ಬೊಂಬಾಟಾಗಿದೆ. ಬೆಸ್ಟ್ ಪ್ರೈಸ್ ಕೊಡ್ತಾ ಇದೀವಿ ಸರ್, ಬರೀ 6,10,000ಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಸರ್.
super sir, super.
ಹಾಗೆ ಇನ್ನೊಂದು 2008 ವರ್ಣ ವೆಹಿಕಲ್ ಇದೆ ನೋಡಿ ಸರ್, ಡೀಸೆಲ್ ಗಾಡಿ, ಗಾಡಿ ಬೊಂಬಾಟ್ ಆಗಿದೆ. ಬೆಸ್ಟ್ ಪ್ರೈಸ್ ಕೊಡ್ತಾ ಇದೀವಿ ಬರೀ 1,85,000ಕ್ಕೆ sir.
Super sir.
Sir, ಇನ್ನೊಂದು ವೆಹಿಕಲ್ ಇದೆ ನೋಡಿ ಸರ್, ಮಾರುತಿ ಸುಜುಕಿಯಲ್ಲಿ ಸ್ವಿಫ್ಟ್ ಇದೆ. ಸ್ವಿಫ್ಟ್ ಅಲ್ಲಿ ZDI top end ಗಾಡಿ ಸರ್. ಗಾಡಿ ಬೊಂಬಾಟ್ ಆಗಿದೆ ಸರ್. 2015, ಸೆಕೆಂಡ್ ಓನರ್ ಆಗಿದೆ. ಬೆಸ್ಟ್ ಪ್ರೈಸ್ ಕೊಡ್ತಾ ಇದೀವಿ ಸರ್, 5,30,000ಕ್ಕೆ ಫೈನಲ್ ಪ್ರೈಸ್ ಮಾಡ್ಕೊಡ್ತೀನಿ sir.
Super sir, super.
Low budget ಅಲ್ಲಿ ಆಲ್ಟೋ 800 ನೋಡ್ತಾ ಇದ್ದೀರಾ. 2014, ಸಿಂಗಲ್ ಓನರ್ ಆಗಿರೋ ಗಾಡಿ ಇದೆ ಸರ್ ನಿಮ್ ಕಣ್ಮುಂದೆ. ಗಾಡಿ ಬೊಂಬಾಟ್ ಆಗಿದೆ. ಲೋ ಬಜೆಟ್ ಅಲ್ಲಿ ಸ್ಮಾಲ್ ಫ್ಯಾಮಿಲಿ ಆರಾಮಾಗಿ ಹಾಯಾಗಿ ದೂರ ದೂರ ಹೋಗ್ಬೋದು. ಬೆಸ್ಟ್ ಪ್ರೈಸ್ ಕೊಡ್ತಾ ಇದೀವಿ ಬರೀ 2,10,000ಕ್ಕೆ sir.
Super sir, super.
Sir, Ford Eco Sports ಇದೆ ಸರ್ ನಿಮ್ ಕಣ್ಮುಂದೆ. 2013 ಸರ್, 2013, ಸಿಂಗಲ್ ಓನರ್ ಗಾಡಿ ಸರ್. ಇಂಟೀರಿಯರ್ಸ್ ಎಲ್ಲ ನೋಡ್ಬೋದು ಸರ್ ನೀವು. ಗಾಡಿ ಬೊಂಬಾಟ್ ಆಗಿದೆ, ಬೆಸ್ಟ್ ಕಂಡೀಷನ್ ಇದೆ ನೋಡಿ ಸರ್. ಇಂಟೀರಿಯರ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಆಫ್ಟರ್ ಮಾರ್ಕೆಟ್ ಮ್ಯಾಗ್ ವೀಲ್ ಇದೆ ಸರ್. ಗಾಡಿ ಬೊಂಬಾಟ್ ಆಗಿದೆ, ಬೆಸ್ಟ್ ಪ್ರೈಸ್ ಕೊಡ್ತಾ ಇದೀವಿ. ಬೆಸ್ಟ್ ಪ್ರೈಸ್ 4,20,000ಕ್ಕೆ ಫೈನಲ್ ಮಾಡ್ಕೊಡ್ತೀನಿ sir.
Super sir, super.
Sir, petrol diesel ಅಂತ ದುಬಾರಿ ಅನಿಸ್ತಾ ಇದೆಯಲ್ಲ ಸರ್, ಸಿಟಿಯಲ್ಲಿ ಓಡೋಕ್ಕೆ ಒಂದು ಹಾಯಾಗಿ ಒಂದು ಎಲೆಕ್ಟ್ರಿಕ್ ಗಾಡಿ ಬೇಕಾ ಸರ್?
ಹೌದು.
ನಮ್ಮಲ್ಲಿ ಗ್ರೀನ್ ಬೋರ್ಡ್ ಗಾಡಿಗಳು ಇದೆ ಸರ್. ಎಲೆಕ್ಟ್ರಿಕ್ ಗಾಡಿ ಇದೆ, ಕೆಂಪುನೂ ಇದೆ, ಬ್ಲೂನು ಇದೆ ಸರ್. ಕೆಂಪು ಗಾಡಿ ಇದೆ ನೋಡಿ ಸರ್. ಗಾಡಿ ಬೊಂಬಾಟಾಗಿದೆ. 2014, ಸೆಕೆಂಡ್ ಓನರ್ ಆಗಿರೋ ಎಲೆಕ್ಟ್ರಿಕ್ ಗಾಡಿ ಸರ್. ಬೆಸ್ಟ್ ಪ್ರೈಸಿಗೆ ಕೊಡ್ತಾ ಇದೀವಿ, 1,40,000ಕ್ಕೆ ಫೈನಲ್ ಮಾಡ್ತೀನಿ ಸರ್. ಹಾಗೆ ಇನ್ನೊಂದು ಎಲೆಕ್ಟ್ರಿಕ್ ಗಾಡಿ ನೋಡ್ತಾ ಇದ್ದೀರಾ ಸರ್, ಅದು ಬ್ಲೂ ಕಲರ್ ನೋಡ್ತಾ ಇದ್ದೀರಾ.
Super sir.
2015, single owner sir, green board electric ಗಾಡಿ ಇದೆ ಸರ್. ಸಿಟಿಯಲ್ಲಿ ಆರಾಮಾಗಿ ಹಾಯಾಗಿ ಓಡಾಡ್ತಾ ಬರ್ಬೋದು. ಬೆಸ್ಟ್ ಪ್ರೈಸಿಗೆ ಕೊಡ್ತಾ ಇದೀವಿ, ಬರೀ 1,50,000, ಸ್ಲೈಟ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
Super sir.
ಹಾಗೆ ಇನ್ನೊಂದು ಡಸ್ಟರ್ ಇದೆ ನೋಡಿ sir. 2014, single owner sir, 110 PS, 4,85,000ಕ್ಕೆ, 4,85,000, slightly negotiable ಆಗುತ್ತೆ ಸರ್. ಗಾಡಿ ಬೊಂಬಾಟ್ ಆಗಿದೆ. ಡಸ್ಟರ್ ಗಾಡಿ ಸರ್, 110 PS, diesel ಗಾಡಿ ಸರ್. ಬೊಂಬಾಟ್ ಆಗಿರೋ ಗಾಡಿ ನಿಮ್ದು ಹಾಕ್ಸ್ಕೊಳ್ಳಿ ಸರ್.
ಎಷ್ಟು ಸರ್ ಪ್ರೈಸು?
ಪ್ರೈಸ್ ಬಂದು 4,85,000, ಸ್ಲೈಟ್ಲಿ ನೆಗೋಷಿಯಬಲ್ ಮಾಡ್ಕೊಳ್ಳೋಣ ಸರ್.
Super sir.
i20 ಅಷ್ಟ ಯಾರಾದ್ರೂ ಪೆಟ್ರೋಲ್ ನೋಡ್ತಾ ಇದ್ದೀರಾ? ಪೆಟ್ರೋಲ್ ಅಲ್ಲ ಸ್ನೇಹಿತರೆ, ಪೆಟ್ರೋಲ್ ಅಲ್ಲೂ ಇದೆ, ಡೀಸೆಲ್ ಅಲ್ಲೂ ಇದೆ. ಪೆಟ್ರೋಲ್ ಇದೆ ನೋಡಿ ಸರ್. 2015, ಸಿಂಗಲ್ ಓನರ್ ಸರ್. ಗಾಡಿ ಬೊಂಬಾಟ್ ಆಗಿದೆ. i20 Asta top end ಗಾಡಿ ಸರ್ ಅದು. ಪೆಟ್ರೋಲ್ ಅಲ್ಲಿ ಬೆಸ್ಟ್ ಪ್ರೈಸ್ ಕೊಡ್ತಾ ಇದೀವಿ, 4,85,000, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಹಾಗೆ ಡೀಸೆಲ್ ಅಲ್ಲಿ ಇದೆ ನೋಡಿ sir. 2015, second owner, i20 Asta diesel variant sir. ಗಾಡಿ ಬೊಂಬಾಟ್ ಆಗಿದೆ, ಶೋರೂಮ್ ಹಿಸ್ಟ್ರಿ ಇದೆ ಸರ್, ಡ್ರೈವನ್ನು ಕಮ್ಮಿ ಇದೆ. ಬೆಸ್ಟ್ ಪ್ರೈಸ್ ಕೊಡ್ತಾ ಇದೀವಿ, 5,85,000, ಸ್ಲೈಟ್ಲಿ ನೆಗೋಷಿಯಬಲ್ ಮಾಡ್ಕೊಳ್ಳೋಣ ಸರ್.
Super sir.
ಹೊಸದಾಗಿ ಯಾರಾದರೂ ಓಮಿನಿ ನೋಡ್ತಾ ಇದ್ದೀರಾ ಒಂದು ಬಿಸ್ನೆಸ್ ಸ್ಟಾರ್ಟಪ್ಗೆ, ಇಲ್ಲಾಂದ್ರೆ ಯಾವುದೇ ಒಂದು ಬಿಸ್ನೆಸ್ ಒಂದು ಚಿಕ್ಕದಾಗಿ ಮಾಡಿಸ್ಕೊಂಡು ಗೂಡ್ಸ್ ವೆಹಿಕಲ್ ಇಡಬೇಕು ಅಂತ ನೋಡ್ತಾ ಇದ್ದೀರಾ, ಬೆಸ್ಟ್ ವೆಹಿಕಲ್ ಇದೆ ನೋಡಿ ಸರ್. 8 ಸೀಟರ್ ಗಾಡಿ ಸರ್, ಓಮಿನಿ ಗಾಡಿ ಬೊಂಬಾಟ್ ಆಗಿದೆ. 2012, ಸೆಕೆಂಡ್ ಓನರ್ ಸರ್. 2,10,000ಕ್ಕೆ ಮಾಡ್ಕೊಡ್ತೀನಿ ಸರ್, ಅದು ನಿಮ್ಮ NXO ಕಾರ್ನಲ್ಲಿ ಸರ್.
Super.
Sir, ಯಾರಾದ್ರೂ ವೆಜಿಟೇಬಲ್ ಅಲ್ಲಿ ಟೊಮಾಟೊ ಕಲರ್ ನೋಡ್ತಾ ಇದ್ದೀರಾ? ಟೊಮಾಟೊ ಕಲರ್ ಅಲ್ಲಿ i10 sports ಇದೆ. 2009, ಸೆಕೆಂಡ್ ಓನರ್, ಓಡಿದ್ದು ಬರೀ 51,000 ಕಿಲೋಮೀಟರ್ ಅಷ್ಟೇ ಸರ್. ಗಾಡಿ ಬೊಂಬಾಟ್ ಆಗಿದೆ. ಫ್ರೆಶ್ FCನೂ ಮಾಡ್ಕೊಡ್ತೀವಿ, ಇನ್ಶೂರೆನ್ಸ್ ಮಾಡ್ಕೊಡ್ತೀವಿ, ಬರೀ 2,25,000ಕ್ಕೆ. ಅದು ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಅಲ್ಲಿ. ಹೊಸದಾಗಿ ಯಾರೋ ಡ್ರೈವಿಂಗ್ ಕಲಿಯೋರಿದ್ರೆ ಅಥವಾ ಹೊಸದಾಗಿ ಒಂದು ಲೇಡೀಸ್ ಡ್ರೈವರ್ ಯಾರು ಇದ್ರೆ ಬೆಸ್ಟ್ ವೆಹಿಕಲ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಬೆಸ್ಟ್ ವೆಹಿಕಲ್ ಬರೀ 2,25,000ಕ್ಕೆ ಸ್ಲೈಟ್ಲಿ ನೆಗೋಷಿಯಬಲ್ ಮಾಡ್ಕೊಳ್ಳೋಣ.
Super sir.
ಹಾಗೆ ಹೋಂಡಾ ಜಾಜ್ ಇದೆ ನೋಡಿ ಸರ್, 2009, ಸೆಕೆಂಡ್ ಓನರು. ಇದು ಅಷ್ಟೇ sir, fresh FC and insurance ಮಾಡ್ಕೊಡ್ತೀವಿ 2,25,000ಕ್ಕೆ. ವೀಕ್ಷಕರೇ, ಇದೊಂದು ನೋಡ್ಕೊಳ್ಳಿ ನೀವು ಕರೆಕ್ಟ್ ಆಗಿ. ಇದು ಹೋಂಡಾ ಜಾಜ್ ಅಲ್ಲಿ ಇಂಟೀರಿಯರ್ ಸೀಟ್ಸ್ ಎಲ್ಲ ಒಂದು ಒಳ್ಳೆ ಸ್ಪೀಷಿಯಸ್ ಆಗಿರುತ್ತೆ. ಬೆಸ್ಟ್ ಪ್ರೈಸ್ ಕೊಡ್ತಾ ಇದೀವಿ ಬರೀ 2,25,000ಕ್ಕೆ, fresh FC and insurance.
Super sir.
Sir, ಇನ್ನೊಂದು ಗಾಡಿ ಇದೆ ನೋಡಿ sir, Toyota ETS GD, 2013, single owner ಗಾಡಿ ಸರ್. ಟೊಯೋಟಾ ಮೈಲೇಜ್ ಅಲ್ಲಿ ಬೆಸ್ಟ್ ವೆಹಿಕಲ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಪೆಟ್ರೋಲ್ ಅಲ್ಲಿ ಇದೆ ಸರ್, 2013, ಸಿಂಗಲ್ ಓನರ್. ಪ್ರೈಸ್ ಬಂದು 3 ಲಕ್ಷಕ್ಕೆ ಕೊಟ್ಬಿಡೋಣ ಸರ್.
Super sir.
Sir, ಆಲ್ಟೋದಲ್ಲಿ low budget ಗಾಡಿಗಳು ನೋಡ್ತಾ ಇದ್ದೀರಾ ಸರ್. ನಾವು ಫ್ರೆಶ್ FC ಕೂಡ ಮಾಡಿದೀವಿ sir. Alto K10 VXI, 2010, second owner. Price ಬಂದು ಬರೀ 1,75,000ಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಸರ್.
Super sir, super.
ಹಾಗೆ ಲೋ ಬಜೆಟ್ ಅಲ್ಲಿ ಒಂದು ಬೆಸ್ಟ್ ವೆಹಿಕಲ್ ನೋಡ್ತಾ ಇದ್ದೀರಾ ಸರ್, ಅದು ಆಕ್ಸೆಂಟ್ ಅಲ್ಲಿ ನೋಡ್ತಾ ಇದ್ದೀರಾ. ಟಾಪ್ ಎಂಡ್ ಗಾಡಿ ಸರ್, 2020 ಸರ್, ಸೆಕೆಂಡ್ ಓನರ್ ಆಗಿದೆ. ಬೆಸ್ಟ್ ಪ್ರೈಸ್ ಕೊಡ್ತಾ ಇದೀವಿ 4,65,000ಕ್ಕೆ. ಲೋನ್ ಕೂಡ ಮಾಡ್ಕೊಡ್ತೀವಿ sir.
Super sir.
Sir, NXO car ನಲ್ಲಿ ನಾವು ಎರಡು ಟ್ವಿನ್ಸ್ ನ ಸಾಕಿದೀವಿ ಸರ್. ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಅಲ್ಲಿ 2017 ಸರ್, ಸಿಂಗಲ್ ಓನರ್ ಗಾಡಿ ಸರ್. ಗಾಡಿ ಬೊಂಬಾಟಾಗಿದೆ. 3,70,000ಕ್ಕೆ ಅದು ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಗಾಡಿ ಕೊಡ್ತಾ ಇದೀವಿ. ಹಾಗೆ ಇನ್ನೊಂದು ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಗಾಡಿ ಇದೆ ನೋಡಿ ಸರ್, 2014, ಸಿಂಗಲ್ ಓನರ್ ಸರ್. ಗಾಡಿ ಬೊಂಬಾಟಾಗಿದೆ ಸರ್. ಬೆಸ್ಟ್ ಪ್ರೈಸ್ ಕೊಡ್ತಾ ಇದೀವಿ, 3,30,000ಕ್ಕೆ ಫೈನಲ್ ಮಾಡ್ತೀವಿ ಸರ್.
Super sir.